ಶ್ಲೋಕ 19ರ ಅನುವಾದ. ಈ ಶಂಖಗಳ ನಾದದಿಂದ ತುಮಲ ಉಂಟಾಯಿತು. ಭೂಮಿ ಮತ್ತು ಆಕಾಶಗಳಲ್ಲಿ ಪ್ರತಿಧ್ವನಿಯನ್ನು ಮಾಡುತ್ತಾ ಅದು ಕೌರವರ ಹೃದಯಗಳನ್ನು ಚೂರು ಚೂರು ಮಾಡಿತ್ತು. ನೀವು ಶ್ಲೋಕ 18ರವರೆಗೆ ನೀವು ಆಲ್ರೆಡಿ ವೀಡಿಯೋಸ್ಗಳನ್ನು ನೋಡಿರ್ಬೋದು. ಯಾರೆಲ್ಲ ನೋಡಿಲ್ಲ ವೀಡಿಯೋಸ್ಗಳನ್ನು ನೋಡಿ. ಶ್ಲೋಕ 19ರಲ್ಲಿ ಏನಾಯ್ತಂದ್ರೆ, ಭೀಷ್ಮರು ಆಲ್ರೆಡಿ ಕೌರವರ ಒಂದು ಸೈನ್ಯದಿಂದ ಭೀಷ್ಮರು ಒಂದು ಆರಂಭಿಸಿರ್ತಾರೆ ಒಂದು ಶಂಖ ಊದ್ಲಿಕ್ಕೆ. ಈ ಕಡೆ ಪಾಂಡವರು ಕೂಡ ಶಂಖಗಳನ್ನು ಊದ್ತಾರೆ. ಇಲ್ಲಿ ಒಂದು ಸಂಜಯನ ಒಂದು ಧೃತರಾಷ್ಟ್ರನಿಗೆ ಒಂದು ಕಣ್ಣು ಕಾಣೋದಿಲ್ಲ. ಹಾಗಾಗಿ ಧೃತರಾಷ್ಟ್ರ ಏನು ಹೇಳ್ತಾನಂದ್ರೆ, ಪಾಂಡವರ ಒಂದು ಶಂಖದ ನಾದದಿಂದ ನಿನ್ನ ಮಕ್ಕಳ ಅಂದರೆ ನಿನ್ನ ಪುತ್ರರ ಎಲ್ಲ ಹೃದಯಗಳೇ ಏನಾಗುತ್ತೆ ಒಂದು ಒಡೆದು ಚೂರು ಚೂರು ಆಗಿದೆ. ಯಾಕಂದರೆ ಅಲ್ಲಿ ಬರುವಂತಹ ಒಂದು ನಾದದ ಸ್ವರ ಹೇಗಿತ್ತಂದರೆ ಎದುರಾಳಿ ಇರುವ ಒಂದು ಪಕ್ಷಕ್ಕೆ ಅಥವಾ ಒಂದು ಸೈನ್ಯಕ್ಕೆ ಒಂದು ಭಯ ಉಂಟು ಮಾಡುವಂತಹ ಒಂದು ಶಕ್ತಿ ಆ ನಾದದಲ್ಲಿ ಅಥವಾ ಆ ಸ್ವರದಲ್ಲಿ ಇತ್ತು. ಹಾಗಾಗಿ ಏನು ಹೇಳ್ತಾರೆ ಸಂಜಯನ ಏನು ಹೇಳ್ತಾರೆ ಅಂದರೆ, ನೀನು ಆ ಒಂದು ಸ್ವರಕ್ಕೆ ನಿಮ್ಮ ಮಕ್ಕಳೆಲ್ಲ ಹೆದರಿ ಒಂದು ಹೃದಯಗಳೆಲ್ಲ ಒಡೆದು ಹೋಗಿದೆ ಅಂತ ಹೇಳಿ ಸಂಜಯನ ಧೃತರಾಷ್ಟ್ರನಿಗೆ ದಲ್ಲಿ ಹೇಳುವ ಒಂದು ಅರ್ಥ ಆಗಿದೆ. ಪಾಂಡವರು ಮಾಡುತ್ತಿರೋ ಒಂದು ಶಂಖಗಳ ನಾದದಿಂದ ಕೌರವರ ಒಂದು ಹೃದಯ ಚೂರು ಚೂರು ಆಯಿತು. ಯಾಕೆಂದ್ರೆ ಒಂದು ಭಯ ಆಗ್ತದೆ ಅವರಿಗೆ. ಯಾಕಂದ್ರೆ ಅವ್ರು ಮಾಡಿದಂತಹ ಎಲ್ಲ ಅನ್ಯಾಯಗಳಾಗಿರ್ಬೋದು, ಅಪರಾಧಗಳಾಗಿರ್ಬೋದು, ಅವ್ರಿಗೆ ಏನಾಗ್ತದೆ ಒಂದೊಂದೇ ಅವರಿಗೆ ಮನವರಿಕೆ ಆಗ್ತದೆ. ಅಂದರೆ ಅವರಿಗೆ ಒಂದು ಜ್ಞಾಪಕ ಆಗ್ತದೆ. ಆಗ ಶಬ್ದದಿಂದ ನಾವು ಮಾಡಿದೆಲ್ಲ, ತಾವು ಮಾಡಿದ ಎಲ್ಲ ಪಾಪಗಳು ಕೂಡ ಆ ಕ್ಷಣದಲ್ಲಿ ಅವರಿಗೆ ಒಂದು ಅವ್ರು ಮಾಡಿದ ಒಂದು ಆತ್ಮಸಾಕ್ಷಿಯಿಂದ ಅವರ ಮನಸ್ಸನ್ನು ಒಂದು ಚುಚ್ಚುತ್ತಾ ಇರುತ್ತೆ. ಈಗ ನಾವೊಂದು ಶಾಲೆಯಲ್ಲಿ ಒಂದು ಹೋಮ್ವರ್ಕ್ ಕೊಟ್ಟಿರ್ಬೋದು ಅಥವಾ ನಾವು ಏನಾದರೂ ಹೇಳಿರ್ಬೋದು, ನಮಗೆ ಅದು ಆ್ಯಕ್ಚುಲಿ ಏನಾಗಿರ್ತದೆ ಅಂದರೆ ನಾವು ಮರ್ತು ಹೋಗಿರ್ತೇವೆ. ಬಟ್ ಟೀಚರ್ಸ್ಗಳ ಮುಂದೆ ನಾವು ಏನು ಹೇಳ್ತೇವೆ ಅಂದರೆ, ಕರೆಂಟ್ ಇರಲಿಲ್ಲ ಅಥವಾ ಬರೀಲಿಕ್ಕೆ ಪೆನ್ ಇರಲಿಲ್ಲ ಅಥವಾ ಬುಕ್ ಇರಲಿಲ್ಲ ಅಂತ ಹೇಳಿ ಇಂತಹ ರೀಸನ್ಗಳು ಕೊಡ್ತೇವೆ. ಬಟ್ ನಮ್ಮ ಒಳ ಮನಸ್ಸು ಹೇಳ್ತಿರ್ತದೆ, ನಿನಗೆ ಉದಾಸೀನ ಇತ್ತು ಅಥವಾ ನಿನಗೆ ನಿದ್ರೆ ಜಾಸ್ತಿ ಆಯಿತು ಅಥವಾ ನೀನು ಆಟ ಆಡ್ಲಿಕ್ಕೆ ಹೋಗಿದ್ಯಾ, ಫ್ರೆಂಡ್ಸ್ ಜೊತೆ ಟೈಮ್ ವೇಸ್ಟ್ ಮಾಡಿದ್ಯಾ ಅಥವಾ TV ನೋಡಿರ್ಬೋದು ಅಥವಾ ಮೊಬೈಲ್ಗಳನ್ನು ನೋಡಿರ್ಬೋದು ಅಂತ ಹೇಳಿ ನಮ್ಮ ಮನಸ್ಸು, ಅಂತರಂಗ ಮನಸ್ಸು ಏನನ್ನೋದು ಅದು ಯಾವತ್ತೂ ಶುದ್ಧವಾಗಿರ್ತದೆ ಮತ್ತು ಅದು ಯಾವತ್ತೂ ಕೂಡ ಸತ್ಯವನ್ನೇ ಹೇಳ್ತದೆ. ಬಟ್ ನಮಗೆ ಹೇಳಲಿಕ್ಕೆ ಹೊರಗೆ ಹಾಕಲಿಕ್ಕೆ ಬೇಡ. ಯಾಕಂದರೆ ಈಗ ನಾನು ಏನಾದರೂ ಸತ್ಯವನ್ನು ಬಿಚ್ಚಿಟ್ರೆ ನನಗೆ ಪೆಟ್ಟು ಬೀಳ್ತದೆ ಅಂತ ಹೇಳೋ ಅನ್ನೋದು ಒಂದು ಏನು ಹೇಳ್ತಾರೆ ಒಂದು ಭಯ ಅನ್ನೋದಿರುತ್ತೆ. ಹಾಗಾಗಿ ಈಗ ಕೌರವರ ಪರಿಸ್ಥಿತಿ ಕೂಡ ಹಾಗೆ ಇರುತ್ತದೆ. ಯಾಕಂದರೆ ಅವರು ಬಂದದ್ದೆಲ್ಲವೂ ಅಧರ್ಮದ ಹಾದಿಯಿಂದ. ಹಾಗಾಗಿ ಕೌರವರಿಗೆ ಒಂದೇ ಧೈರ್ಯ ಏನಂದರೆ, ನಮ್ಮಲ್ಲಿರೋ ಸೈನಿಕರೆಲ್ಲ ತುಂಬ ಶಕ್ತಿವಂತರು ಮತ್ತು ತುಂಬ ವಿದ್ಯೆ ಗೊತ್ತಿದ್ದವರು ಅಂತ ಹೇಳಿ ಒಂದೇ ಇರುತ್ತೆ ಹೊರತು ಅವರು ಮನಸ್ಸಿಂದ ಗಟ್ಟಿಯಾಗಿರಲ್ಲ. ಮತ್ತು ಅವರಿಗೆ ಏನು ಹೇಳ್ತಾರೆ, ಅಧರ್ಮದ ಹಾದಿಯಿಂದ ಹೋಗುವಾಗ ಅವರಿಗೆ ಏನು ಅನಿಸಿರ್ತದೆ ಅಂದರೆ, ಗೆಲುವು ಆಗಲ್ಲ ಅಂತ ಹೇಳಿ ಅವರಿಗೆ ಖಚಿತ ಇರ್ತದೆ. ಆದರೆ ಕೂಡ ಈಗ ಸೋಲುಗಳನ್ನು ಒಪ್ಕೊಳ್ಳಿಕ್ಕೆ ಬೇಡ ಅಂತ ಹೇಳಿ ಆ ಯುದ್ಧದಲ್ಲಿ ಒಂದು ಪಾಲ್ಗೊಂಡಿರ್ತಾರೆ. ಯಾವಾಗ ಶಂಖಗಳ ನಾದ ಅವರಿಗೆ ಬರ್ತದೆ, ಶ್ರೀಕೃಷ್ಣನವರು ಊದಂತಹ ಶಂಖದಿಂದ ಅವರ ಏನಂತ ಒಂದು ಎದೆಯೆಲ್ಲ ಅವರಿಗೆ ಒಡೆದು ಚೂರು ಚೂರು ಆಗ್ತದೆ. ಯಾಕಂದರೆ ಅವರಿಗೆ ಭಯ ಆಗ ಕಾಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾಕಂದರೆ ತಾವು ಮಾಡಿದಂತಹ ಪಾಪಕರ್ಮಗಳಾಗಿರ್ಬೋದು ಎಲ್ಲ ಕೂಡ ಅವರಿಗೆ ಮನವರಿಕೆ ಆಗ್ತದೆ. ಹಾಗಾಗಿ ಸಂಜಯನ ಒಂದು ಧೃತರಾಷ್ಟ್ರನಿಗೆ ಹೇಳುದಂದರೆ, ಈಗ ಯಾರದೇ ಆಗಲಿ ಒಂದು ಮನಸ್ಸನ್ನು ಅಥವಾ ಒಂದು ಮುಖ ನೋಡಿದ ತಕ್ಷಣ ಅವರಲ್ಲಿರುವ ಒಂದು ಏನನ್ನು ಅವ್ರ ಮುಖದಲ್ಲೇ ನಾವು ಹೇಳ್ಬೋದು ಅವ್ರ ಒಳಗೆ ಏನಾಗ್ತಿದೆ ಅಂತ ಹೇಳಿ. ಹಾಗಾಗಿ ಸಂಜಯನ ಏನು ಹೇಳ್ತಾನೆ, ಕುರುಡು ಧೃತರಾಷ್ಟ್ರನಿಗೆ ಒಂದು ಹೇಳುದು, ನಿನ್ನ ಮಕ್ಕಳಿಗೆ ಅವರು ಹೊರಡಿಸುತ್ತಿರುವ ಒಂದು ನಾದ ಸ್ವರಗಳಿಂದ ನಿನ್ನ ಮಕ್ಕಳಿಗೆ ಒಂದು ಭಯ ಆಗಿದೆ, ಮತ್ತು ಅವರದು ಎದೆ ಎಲ್ಲ ಒಡೆದು ಚೂರು ಚೂರಾಗಿದೆ ಅಂತ ಹೇಳೋದು ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಹಾಗಾಗಿ ನೆಕ್ಸ್ಟ್ ಶ್ಲೋಕ 20ರ ಅನುವಾದದೊಂದಿಗೆ ಕನ್ನಡದಲ್ಲೇ ನಾನು ವಿವರಿಸ್ತೇನೆ. ಶ್ಲೋಕ 20ರ ಅನುವಾದದೊಂದಿಗೆ ನಾನು ಸಿಗ್ತೇನೆ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಒಳ್ಳೆ ರೀತಿ ಅಂದರೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳು ಮಾಡಲಿಕ್ಕೆ ನನಗೆ ಕೂಡ ಖುಷಿ ಆಗ್ತದೆ. ಮತ್ತು ನಾನು ಆದಷ್ಟು ಹಿಂದೂ ಸಂಪ್ರದಾಯಗಳ ಬಗ್ಗೆ ನಾನೆಲ್ಲ ವೀಡಿಯೋಗಳನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನಿಮ್ಮ ಸಪೋರ್ಟಿಂದ ನಾನು ಇನ್ನೂ ಹೆಚ್ಚು ವೀಡಿಯೋಗಳು ಮಾಡಲಿಕ್ಕೆ ನಾನು ಅಂದರೆ ಹೆಚ್ಚು ವೀಡಿಯೋಗಳನ್ನು ಮಾಡ್ಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಏನೇ ಇದ್ದರೆ ಕೂಡ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೊಳ್ತೇನೆ ಅಂತ ಹೇಳ್ತಾ ಈ ಶ್ಲೋಕವನ್ನು ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.